Power power.
ಇವತ್ತು ನಾವೆಲ್ಲರೂ ಕೂಡ ಸಾಮಾಜಿಕ ಕ್ರಾಂತಿಯನ್ನ ಮಾಡದಂತ ಬಸವಣ್ಣವರಿಗೆ, ಸ್ವಾತಂತ್ರ್ಯ ಹೋರಾಟಗಾರ ಸಂಗೊಳ್ಳಿ ರಾಯಣ್ಣವರಿಗೆ, ಸಂವಿಧಾನದ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಪುಷ್ಪಾರ್ಚನೆಯನ್ನ ಮಾಡಿದ್ದೇವೆ. ನೀವೆಲ್ಲರೂ ಕೂಡ ಇಲ್ಲಿ ಮುಖ್ಯವಾಗಿ ಸೇರಿರ್ತಕ್ಕಂಥದ್ದು ಸಂಗೊಳ್ಳಿ ರಾಯಣ್ಣವರ ಪ್ರತಿಮೆ ಅನಾವರಣ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ. ಈಗಾಗಲೇ ಪೂಜ್ಯ ಸಿದ್ದರಾಮಾನಂದಪುರಿ ಸ್ವಾಮೀಜಿಯವರು ಸಂಗೊಳ್ಳಿ ರಾಯಣ್ಣವರ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ. ಸಂಗೊಳ್ಳಿ ರಾಯಣ್ಣವರು ಬೆಳಗಾವಿ ಜಿಲ್ಲೆಯ ಸಂಗೊಳ್ಳಿಯವರು. ಅವರು ಹುಟ್ಟಿದ ಊರು ಸಂಗೊಳ್ಳಿ. ಅವರನ್ನ ರಾಯ ರಾಯ ಅಂತ ಕರೀತಾ ಇದ್ರು, ರಾಯಣ್ಣ ಆದರು ಅವರು. ಕಿತ್ತೂರು ರಾಣಿ ಚೆನ್ನಮ್ಮ, ಕಿತ್ತೂರು ಅಂತ ಇದೆ ಬೆಳಗಾವಿ ಜಿಲ್ಲೆಯಲ್ಲಿ, ಅದು ಒಂದು ತಾಲೂಕು ಕೇಂದ್ರ ಈಗ. ಅಲ್ಲಿ ಒಂದು ಸಂಸ್ಥಾನ ಇತ್ತು. ಆ ಸಂಸ್ಥಾನದ ರಾಣಿಯಾಗಿದ್ದವರು ಚೆನ್ನಮ್ಮನವರು. ಆ ಸಂದರ್ಭದಲ್ಲಿ ಕಿ ಸಂಗೊಳ್ಳಿ ರಾಯಣ್ಣವರು ಕಿತ್ತೂರು ಸಂಸ್ಥಾನದ ಸೈನ್ಯದಲ್ಲಿದ್ದರು. ಕಿತ್ತೂರು ಸಂಸ್ಥಾನದ ಸೈನ್ಯದಲ್ಲಿದ್ದರು. ಅವರು ಕಿತ್ತೂರು ರಾಣಿ ಚೆನ್ನಮ್ಮನವರು ರಾಣಿಯಾಗಿದ್ದಂಥ ಸಂದರ್ಭದಲ್ಲಿ ಈ ದೇಶವನ್ನ ಆಕ್ರಮಿಸ್ಕೊಳ್ತಕ್ಕಂಥ ಕೆಲಸವನ್ನ ಬ್ರಿಟಿಷ್ನವರು ಮಾಡ್ತಾ ಇದ್ರು. ನಿಮಗೆಲ್ಲ ಗೊತ್ತಿದೆ, ಬ್ರಿಟಿಷ್ನವರು ಇಂಗ್ಲೆಂಡ್ನಿಂದ ಬಂದಂಥವ್ರು, ಈ ದೇಶಕ್ಕೆ ವ್ಯಾಪಾರ ಮಾಡಕ್ ಬಂದವರು. ಅವರು ವ್ಯಾಪಾರ ಮಾಡಕ್ ಬಂದು ಈ ದೇಶವನ್ನೇ ವಸ್ ವಶಪಡಿಸ್ಕೊಂಡ್ಬಿಡ್ತಾರೆ. ಸುಮಾರು ಎರಡು ನೂರು ವರ್ಷಗಳ ಕಾಲ ಈ ದೇಶವನ್ನ ಆಳ್ತಾರೆ. ಎರಡು ನೂರು ವರ್ಷಗಳ ಕಾಲ ನಮ್ಮ ದೇಶದಲ್ಲಿ ಮಹಾರಾಜ ರಾಜರುಗಳು ಮತ್ತು ರಾಣಿಯರು ಎಲ್ಲ ಸುಮಾರು ಐನೂರ ಅರವತ್ತೊಂದು ಜನ ಇರ್ತಾರೆ. ಐನೂರ ಅರವತ್ತೊಂದು ಜನ ಇರ್ತಾರೆ. ಅದರಲ್ಲಿ ರಾಜರುಗಳೇ ಜಾಸ್ತಿ ಇರ್ತಾರೆ, ರಾಣಿಯರು ಇರ್ತಾರೆ. ಆದ್ರೆ ಒಬ್ರಿಗೊಬ್ರು ಕಂಡ್ರೆ ಆಗಲ್ಲ ಇವ್ರಿಗೆ. ಆ ಸಂಸ್ಥಾನಗಳೆಲ್ಲ ರಾಜಧಾನಿಗಳೇ ಇರ್ತವೆ. ಇದು ಒಂದು ಸಂಸ್ಥಾನ ಅಷ್ಟೇ, ಕಿತ್ತೂರು ಒಂದು ಸಂಸ್ಥಾನ. ದೊಡ್ಡ ದೊಡ್ಡ ರಾಜ್ಯಗಳೇ ಇರ್ತವೆ, ರಾಜಧಾನಿಗಳೇ ಇರ್ತವೆ. ಆಗ ಬ್ರಿಟಿಷ್ನವರು ಒಬ್ಬರನ್ನ ಒಬ್ಬರ ಮೇಲೆ ಎತ್ತು ಕಟ್ಟಿ ದೇಶನೇ ಕೊಳ್ಳೆ ಒಡೆದು ಈ ದೇಶದ ಆಧಿಪತ್ಯವನ್ನು ಸ್ಥಾಪನೆ ಮಾಡ್ತಾರೆ. ಇವರು ಈ ದೇಶವನ್ನ ಆಳ್ಬೇಕಾದ್ರೆ ನಮ್ಮ ನಮ್ಮವರೇ ಕಾರಣ ಅಂತಕ್ಕಂಥದ್ದನ್ನು ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ.